ಅದಕ್ಕೆ ಮಗ ಅಲ್ಲ, ಅದಕ್ಕೆ ಗಲಾಟೆ ಮಾಡ್ಕೊಳಕ್ಕೆ ಹೋದೆ ನೀನು? ಇಲ್ಲ ಕಣ್ಮವ, ನಾನೇನು ಗಲಾಟೆಗೆ ಹೋಗ್ಲಿಲ್ಲ. ನಾನು ಹೇಳಿದ್ದೆ ನನ್ನ ಸಂಬಳದಲ್ಲಿ ಒಂದು ಐದು ಮರಿ ತೆಗೆದು ಕೊಡಿ ಅಂದ್ಬಿಟ್ಟು. ಸುಮ್ಮನೆ ಒಳ್ಳೆ ಒಳ್ಳೆ ಕಿರಿ ಕಾಡ್ತಾರೆ, ಬೇಡ ಬಿಡಿ. ಯಾ ಫಂಕ್ಷನ್ ಬೇಡ ಏನು ಬೇಡ, ಮದುವೆಗಾಲಿ ಎರಡು ವರ್ಷ ಆಗದು ಈಗಂತೆ ಫಂಕ್ಷನು ಕಳಿಸ್ಕೊಡಿ. ನವ್ಯ ಅಲ್ಲೇ ಮನೆ ಮಾಡ್ಕೊಬಿಡೋದ ನೋಡಿದ್ವಲ್ಲ ಅವತ್ತು, ಅದಕ್ಕೆ ಹೋಗಿ ಅಡ್ವಾನ್ಸ್ ಕೊಟ್ಬಿಟ್ರು. ನಾಳೆ ಕೊನಾಡ್ದು ಅಲ್ಲಿಗೆ ಹೋಗೋದ.
ಹಂಗಲ್ಲ ಕಣಪ್ಪ, ಎಲ್ಲನೂ ಮಾಡದ ಜೋರಾಗಿ ಅನ್ಕೊಂಡು ನಾವು ಓಡಾಡ್ಕೊಂಡು ಇದು ಮಾಡ್ತಾ ಕೂತೀವಿ.
ಯಾಕಂದ್ರೆ ಮನ್ಸ್ತಿದೆ ಸರಿ ಇಲ್ಲ ಬಿಡಿ, ನನಗೆ ಯಾಕೋ ಬೇಜಾರಾಗದು ನನಗೆ. ದಯವಿಟ್ಟು ಮಾವ ನೀವು ಅಷ್ಟೇ ಬೇಜಾರು ಮಾಡ್ಕೋಬೇಡಿ. ಅಲ್ಲಕನ್ ಮಗ, ಒಂದು ಮಾತು ಬರ್ತದೆ ಹೋಯ್ತದೆ, ಅಂತರ ಮನೇಲೂ ಜಗಳಾಡ್ತಾರೆ, ಅದನ್ನೇ ಕಟ್ಕೊಂಡು ಕೂತ್ಕೊಳಕತ್ತದಪ್ಪ, ಅದನ್ನೇ ಕಟ್ಕೊಂಡು ಕೂತ್ಕೊಳಕತ್ತದ ಹೇಳು. ಅಲ್ಲಕಂತ ಎಷ್ಟು ದಿವಸ ಅಂತ ನೋಡಕ್ಕದದು? ಏನೋ ಒಂದು ಸರಿ ಐದು ಸರಿ ಬರೀ ಇದೇ ಆಗೋಯ್ತು ನಮ್ಮ ಮನೇಲಿ. ಸುಮ್ಮ ಸಾಕಾದ ನಂಗೆ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟದೆ.
ಅಲ್ಲ ಕಣಪ್ಪ, ಅಪ್ಪ ಅಮ್ಮ ಆದವರು ಒಂದು ಮಾತು ಅಂತಾರೆ, ಅವಕ್ಕೆಲ್ಲ ಬೇಜಾರು ಮಾಡ್ಕೊಂಡು ನೀನು ಫಂಕ್ಷನೇ ಬೇಡ ಅಂತ ಕೂತಿದೆಯಲ್ಲ. ಏ ಸರತ್ ಹೇಳ್ತಿರೋದು ಸರಿ ಚಿಕ್ಕಪ್ಪ, ನನಗೂ ಇಂಟ್ರೆಸ್ಟ್ ಇಲ್ಲ ಕಣ್ ಚಿಕ್ಕಪ್ಪ, ಇವಾಗೆಲ್ಲ ಅವೆಲ್ಲ ಯಾಕೆ ಮದುವೆಗೆ ಆಲಿ ಎರಡು ವರ್ಷ ಆಗದ ಈಗೆಲ್ಲ ಇವೆಲ್ಲ ಬೇಕಾ ಅಂತ ಅನ್ನಿಸ್ತದೆ, ನನಗೂ ಬೇಜಾರಾಯ್ತದೆ.
ಸರಿ ಕಂದ್ ಬಿಡು ನೀನುವೇ. ಹ್ಞೂ ಮಾವ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾಳೆಕೊ ನಾಡ್ದು ನಾವು ಅವತ್ತೇ ನೋಡ್ಕೊ ಬಂದಿದ್ದೀವಿ, ಅಡ್ವಾನ್ಸ್ ಕೊಟ್ಬಿಟ್ಟು ಬೇಕಾದ್ರೆ ಬನ್ನಿ ಅಂತಂದವ್ರೆ. ನಾವು ಅಡ್ವಾನ್ಸ್ ಕೊಟ್ಬಿಟ್ಟು ಹೋಯ್ತೀವಿ. ಸರಿಯಪ್ಪ, ನಿಮ್ಮ ಇಷ್ಟ ಒಟ್ಟಿಗೆ. ನಾವು ಒಂದು ಫಂಕ್ಷನ್ ಮಾಡಿ ಕಳ್ಸೋದು ಅನ್ಕೊಂಡಿದ್ದು, ಈಗ ನಿಮ್ಮ ಅಪ್ಪ ಅಮ್ಮನೇ ಬರೋಕಿಲ್ಲ ಅಂದಾಗ ಅವ್ರನ್ನ ಬಿಟ್ಟಾಕ್ಬಿಟ್ಟು ನಾವು ಮಾಡೋಕ್ಕದ? ಬೇಡ ಬಿಡಿ ಚಿಕ್ಕಮ್ಮವ, ನೀವು ಬೇಜಾರು ಮಾಡ್ಕೋಬೇಡಿ. ನೀವು ಅವರು ಬುದ್ಧಿಗಳು ಸರಿ ಇಲ್ಲ, ನಮ್ಮ ಅವ್ವಂದು ನಮ್ಮ ಅಪ್ಪಂದುವೆ. ಏ ಹಂಗನ್ಬಾರ್ದು, ಸುಮ್ಮ ಕುತ್ಕೊಳ್ಳೋ. ಅವರೆಲ್ಲ ಸಾಕಿಲ್ವೇನೋ ನಿನ್ನ? ಹಾಂ, ನನ್ನ ಮಗ ಅಂತ ನಿನ್ನ ಸಾಕಿ ಸಲ್ವಿ ಕೆಲಸ ಕೊಡ್ಸಿಲ್ವಾ? ತಂದೆ ತಾಯಿ ಬಗ್ಗೆ ಹಂಗೆಲ್ಲ ಮಾತಾಡಾರ? ಮಾವ ನನಗೇನು ಮಾತಾಡೋಕ್ಕೆ ಹುಚ್ಚಾರ ನನಗೆ. ಅವ್ರ ಮಾತು ಕೂಡ ಅಷ್ಟು ಮನ್ಸು ಚುಚ್ಚುತ್ತವೆ ನನಗೆ. ಹೆಂಗೆಲ್ಲ ಮಾತಾಡಿದ್ರು ಗೊತ್ತಾ ಇವಾಗ? ಏನು ಹಂಗಾರೆ ಪ್ರಪಂಚದ ಮೇಲೆ ಯಾರು ಪ್ರೀತಿ ಮಾಡಿ ಮದುವೆನೇ ಆಗಿಲ್ವ, ನಾವೇ ಆಗಿರೋದ? ಏನಂದ್ರು ಅನ್ಸ್ಕೊಳಕ್ಕೆ. ಆಯಿತು ಬಿಡಪ್ಪ, ಸರಿ ಬಿಡು, ಅವಕ್ಕೆಲ್ಲ ಟೆನ್ಷನ್ ಮಾಡ್ಕೋಬಾರ್ದು, ಸುಮ್ಕಿಲ್ಲ ಮಗ. ಅಕ್ಕಿ ಹೇಳ್ಬಿಟ್ಟು ಹೋಗೋದ ಅನ್ಕ ಬಂದೆ.
ಈಗ ಎಲ್ಲಿ ಹೋಯ್ತಾ ಇದೆಯಪ್ಪ?
ಈಗ ಎಲ್ಲರೂ ಹೋಯ್ತು, ನಮ್ಮ ಫ್ರೆಂಡ್ ಮನೆ ಇರ್ತೀನಿ ಮೈಸೂರಲ್ಲಿ. ಏ, ಇಲ್ಲೇ ಇರಪ್ಪ. ಇಲ್ಲ, ನಾಳೆ ಕೊನಾಡ್ದು ಇಮಿಡಿಯೇಟಾಗಿ ಮನೆ ಮಾಡ್ಕೊಂಡು ಹೋಗ್ಲೇಬೇಕು, ಕೆಲಸ ಅದು ನನಗೆ. ಈಗ ರಜೆ ಹಾಕಿದ್ನಲ್ಲ, ಎಷ್ಟೋ ದಿನ ಕಳ್ದೆ ಹೋಗೋದೆ, ನಾನು ಡ್ಯೂಟಿಗೆ ಹೋಗ್ಬೇಕು. ನನ್ನ ಫ್ರೆಂಡ್ ಮನೆ ರೂಮಲ್ಲಿ ಇತ್ಕೊಂಡು ನನಗೆ ಡ್ಯೂಟಿಗೆ ಹೋಗಿ ಹಂಗೆ ಇನ್ನೊಂದು ಎರಡು ಮೂರು ದಿವಸದಲ್ಲೆಲ್ಲ ಮನೆ ಮಾಡಿಬಿಟ್ಟು ಕರ್ಕೊ ಹೋಯ್ತೀನಿ. ನವ್ಯನುವೆ ಚಿನ್ನನುವೆ. ಸರಿ ಕಣಪ್ಪ, ಆಯಿತು, ನಿನ್ನ ಇಷ್ಟ. ನಾವೇನೋ ಫಂಕ್ಷನ್ ಮಾಡೋದು ಅನ್ಕೊಂಡಿದ್ದು, ಈಗ ಬ್ಯಾಡವೇ ಬೇಡ ಅಂತೀಯಲ್ಲ. ನಿಮ್ಮ ಅವ್ವ ಅಪ್ಪನ ಕೊಟ್ಟು ಮಾತಾಡೋ ಒಂದ್ಸತಿ. ಮಾವ, ನಿಮ್ಮ ದಮ್ಮಯ್ಯ ಮಾತು ಕಿತ್ತಾಡಕ್ಕೆ ಹೋಗ್ಬೇಡಿ ಬಿಡಿ. ಅವು ಸರಿ ಬರೋಕಿಲ್ಲ ಮಾತ್ಕೊಳ್ಳೋರ್ಗೆ, ಅವ್ರ ಬಾಯಲ್ಲಿ ಸರಿ ಸರಿಯಾಗಿರೋ ಮಾತ್ಕೊಳ್ ಬರೋಕಿಲ್ಲ, ಅದು ಯಾಕೆ ಬೇಡ, ಸುಮ್ಮನೆ ಕ್ಯಾನ್ಸಲ್ ಮಾಡಿ. ನನಗೂ ಇಷ್ಟ ಇಲ್ಲ, ಅವಳಿಗೂ ಇಷ್ಟ ಇಲ್ಲ, ಸುಮ್ಮನೆ ನಿಮ್ಮ ಇಷ್ಟಕ್ಕೋಸ್ಕರ ಹಂಗೆ ಆಡ್ತಿದ್ದು. ಈಗ ಒಂದು ಫಂಕ್ಷನಲ್ಲಿ ನಮ್ಮ ಅವ್ವ ಅಪ್ಪ ಇಲ್ದೋದಾಗ ಏನಂತಾರೆ, ಸುಮ್ಮನೆ ನಿಮ್ಮ ಮೇಲೆ ಇಲ್ದೋದು ದೂರ್ತಾರೆ, ಎಲ್ಲ ಇವರೇ ಅವಕಾಶ ಮಾಡ್ಕೊಟ್ಟಿಲ್ವೇನೋ ಕರ್ದಿಲ್ವೇನೋ ಅಂತ. ಅವೆಲ್ಲ ಸೀನ್ ಕ್ರಿಯೇಟ್ ಮಾಡ್ಕೊಳ್ಳೋದ್ಕಿಂತ ಸುಮ್ಮನೆ ಇದ್ಬಿಟ್ರೆ ಸರಿ. ಯಾವ ಫಂಕ್ಷನ್ ಮಾಡ್ಕೋಬೇಕಾದ್ರೂ ಮನ್ಸಿಗೆ ನೆಮ್ಮದಿ ಇರಬೇಕಲ್ವಾ? ನಮ್ಮ ಅವ್ವ ಅಪ್ಪನಿಂದ ನಂಗೆ ಯಾವತ್ತೂ ನೆಮ್ಮದಿ ಸಿಕ್ಕಿಲ್ಲಕದ್ ಬಿಡಿ.
ಅಲ್ಲ ಅವ್ರ ತಾನೇ ಏನಂಗ ಆಡೋದು, ಕೂಡಿಸ್ಕೊಂಡು ಗಿಳಿ ಗಿಳಂಗೆ ಹೇಳಿವಿ ಅವತ್ತು. ಹಾಂ ಬೇಡ ಕಣ್ರಪ್ಪ, ಇನ್ಮೇಲೆ ಚೆನ್ನಾಗಿರೋದ ಮಾಡ್ಕೊಂಡು ಫಂಕ್ಷನ್ ಮಾಡ್ಕೊಂಡು ಚೆನ್ನಾಗಿರೋದ ನಂಟು ನಡವಳಿಕೆ ಅಂತ ನಾವು ಹೇಳಿವಿ. ಅದೇ ನಂಗೆ ನಾವೇನಾದ್ರು ಏನು ಮಾಡಬಾರ್ದು ಮಾಡಿದವು? ಹಾಂ ಏನಪ್ಪ ಮಾಡಿದವು ನಿಮಗೆ? ಯಾವಾಗ ಹತ್ತು ನೂರು ಇಸ್ಕೊಂತಿದ್ದಾವ? ಇಲ್ಲ ನೀನು ಎರ್ತೀವಿ ಸಂಬಳದ ದುಡ್ಡು ಇಸ್ಕೊಂಡಿದ್ದಾವ?
ಅಯ್ಯೋ ಅಜ್ಜಿ, ನನಗೆ ಗೊತ್ತಿಲ್ವಾ? ನೀವು ನನಗೆ ಹೇಳ್ಬೇಕಾ? ಸುಮ್ಮನಿರಿ, ನನ್ಗೆ ಗೊತ್ತು ಕತೆ ಪಾಪ. ಏ ಅವೇನೋ ತಿಳುವಳಿಕೆ ಇಲ್ದಾಗ ಮಾತಾಡ್ತವೆ ಅಂತ ನಮ್ಗೆ ಗೊತ್ತಿಲ್ವಾ? ಆಯಿತು ಇರು, ಮನೆಗೇನೆ ಸಿಕ್ಕಗಂಟ ಇಲ್ಲಿಂದನೇ ಹೋಗಿ ಜೊತೆಲೇ.
ಆಮೇಲೆ ಬೇಕಾದ್ರೆ ಹೋಗಿ ಮನೆಯ ಸೇರ್ಕೊಳ್ಳಿವ್ರಂತೆ. ಇಲ್ಲ ಇಲ್ಲ, ನಾನು ಇಲ್ಲಿದ್ರೆ ಸರ್ ಬರೋಕಿಲ್ಲ ಸುಮ್ಕಿರಿ, ಹೋಗಿ ಸೇರ್ಕಂಡ ಹಂಗೆ ಹಿಂಗೆ ಅಂತ ಸುಮ್ಮನೆ ನಮ್ಮವ್ವ ಬಾಯ್ ಸರಿಲ್ಲ, ಅವ್ರ ಇವ್ರಿಗೆ ಒಪ್ಪಿಸ್ಕೊಬತ್ತಾಳೆ. ಬೇಡ ಸುಮ್ಕಿರಿ, ನಿಮ್ಗೆ ಯಾಕೆ ನಮ್ಮಿಂದ ದೂರು.
ಅಯ್ಯೋ ಅಯ್ಯೋ, ಏನು ಮಾಡ್ಬಿಟ್ಟಾಳು? ಅದೇನು ಮಾಡಲ್ಲ, ನಾನು ನೋಡ್ತೀನಿ ಸುಮ್ಕಿರು.
ಇಲ್ಲ ಕಣಜ್ಜಿ, ಬೇಡ ಸುಮ್ಕಿರಿ, ಸುಮ್ಮನೆ ನಿಮ್ಮ ಕಂಡ್ರೆ ಈಗಲೇ ಬೇಡ ಅದು ಇದು ಅಂತದೆ, ತೊಂದರೆ ತೊಂದರೆ ತಗೊಳ್ಳೋದು ಬೇಡ ಸುಮ್ಕಿರಿ. ನನ್ನ ಫ್ರೆಂಡ್ ರೂಮಲ್ಲಿ ಇರ್ತೀನಿ, ಎಲ್ಲ ಸಿಗಗಂಟ. ಮನೆ ಮನೆ ಸಿಕ್ಕದೆ ಅದೊಂಚೂರ ಅರ್ಧ ಪೇಂಟ್ ಆಗೋದೇ ಸ್ವಲ್ಪ ಒಡ್ಸ್ಬೇಕು, ಒಡ್ಸಿದ್ಮೇಲೆ ಹೋಗೋದೇ. ನಾವೇನೋ ದೊಡ್ಡ ಮನೆನೇ ಮಾಡ್ಕೊಂಡು ಅವ್ರನ್ನೂ ಜೊತೆಲಿ ಇರ್ಸ್ಕೊಳ್ಳೋದ ಅಂತ ಅನ್ಕೊಂಡಿದ್ದು, ಏ ನಾವೇನೋ ಹೂವು ಅಪ್ಪನ ಬಿಟ್ಟು ಬಿಡ್ಬೇಕು ಅನ್ಕೊಂಡಿದ್ವಾ, ಅವಕ್ಕೆ ಇರೋಕೆ ನೀ ಎತ್ತಿಲ್ವಲ್ಲ, ಏನು ಮಾಡೋದು? ಸುಮ್ಮನೆ ಮನೇಲಿ ನೆಮ್ಮದಿಲ್ದಂಗೆ ಮಾಡ್ತಾರೆ ತಗೆ.
ಅಯ್ಯೋ ಆಯ್ತು ಬಿಡು ಮಗ, ತಲೆಗೆಡ್ಸ್ಕೊಬೇಡ ಬಿಡು, ಆಯ್ತು.
ಸರಿ ನವ್ಯ, ಹೊರಡ್ತೀನಿ. ಮಾವ ತಾತ ಬರ್ತೀನಿ ಕಂತ, ಅಜ್ಜಿ ಬರ್ತೀನಿ.
ಊಟ ಮಾಡ್ಕೊಂಡು ಹೋಗಪ್ಪ.
ಬ್ಯಾಡಿ, ಮಾಡಿದೆ.
ಸರತ್ತು ಊಟ ಮಾಡು.
ಬೇಡ ಬೇಡ, ಮಾಡ್ಕೊಬಂದೆ ಕತೆ. ಸರಿ, ನಾನು ಹೊರಡ್ತೀನಿ ಮತ್ತೆ. ಹುಷಾರು. ಆಯಿತು, ತಲೆಗೆಡ್ಸ್ಕೊಬೇಡ ಸುಮ್ಕಿರಪ್ಪ. ಅಯ್ಯೋ ಏನೋ ಅವ್ರು ಮಾತಾಡ್ಕತ್ತಾರ, ವಯಸ್ಸಾಗದೆ ಏನೋ ಮಾತಾಡ್ಕತ್ತಾರ, ತಲೆಗೆಡ್ಸ್ಕೊಬಿಡ್ದವ್ ಕೆಲವ ಸೊಪ್ಪು ಹಾಕ್ಬೇಕು. ಹ್ಞೂ ಸರಿ ತಾತ, ಆಯಿತು. ಸರಿ ಆಯಿತು ಕಂತಾತ. ಮಾವ ಬರ್ತೀನಿ. ಹ್ಞೂ ಸರಿ ಸರಿ ಆಯಿತು ಕಣ, ಆಯಿತು ಬಾ. ನೋಡು ಬೇಕಾರೆ ಅಲ್ಲಿ ಮೈಸೂರು ಮನೆ ಕೀ ಕೊಡ್ತೀನಿ, ಸ್ವಲ್ಪ ದಿವಸ ಇರ್ತೀನಿ ಅಂದ್ರೆ ಅಲ್ಲಿ ಇರಿ ಬೇಕಾರೆ. ಇಲ್ಲ ಇಲ್ಲ, ನಾವು ನೋಡ್ಬಿಟ್ಟು ಮಾಡ್ಕೊತೀವಿ ಬಿಡಿ. ಸುಮ್ಮನೆ ಮೈಸೂರು ಕರ್ಕೊಂಡೋಗಿ ಇರ್ಸವ್ರೆ ಅಂತ ಬೇಕಾದ್ರೆ ನಿಮ್ಮನ್ನೇ ನಮ್ಮ ಅವ್ವ ನಮ್ಮ ಅಪ್ಪನ ದೂರ್ತಾರೆ, ಅದು ಯಾಕೆ? ಏನು ಬೇಡ ಸುಮ್ಕಿರಿ, ನೀವು ತೊಂದರೆ ತಗೋಬೇಡಿ. ಹ್ಞೂ ಸರಿ ಕಣಪ್ಪ, ಆಯಿತು ಮತ್ತೆ. ಊಟನಾರು ಮಾಡು, ಮಾಡ್ಕೊಂಬಂದೆ ಕತೆ ಬೇಡ. ಅಲ್ಲ ಬಡ್ಡೆಕ್ಲು ಯಾಕಂಗಡಾರು ದರ್ದ್ರ ಬಡ್ಡೆಕ್ಲು
ಊಟ ಕರುಬ್ರು ಮುಂಡೆ ಕಲಾಳು ಲೋಪರ್ ಮುಂಡೆ ಆ ಮುಂಡೆ ಕೊಟ್ಟು ಹೊಡ್ದಾಡಕ್ಕಾಯ್ತಿತ್ತ ಹೋಗಿರುತ್ತಾನೆ. ಒಳ್ಳೆ ಕೆಲಸ ಆಗತ್ತೆ ಸುಮ್ಕಿರು. ಅವ್ರವ್ರಿಗೆ ಮಕ್ ಮುನ್ಸ್ ಬಂದಿರೋದು ಒಳ್ಳೇದೇ ಕತೆ. ಆ ತೊಡಗಲ್ ಮುಂಡೆ ಏನು ಸೊಸೆ ಬಳಸೋಳು ಅವಳು, ಅವಳ ಮಕ್ ಬೆಂಕಿಕ ಅವಳ ಮಕ್ಕ ನೋಡು ಮಕ್ವ ಹೆಂಗದೆ ಅಂತ ಸೊಸೆ ಬಳಸೋ ಮಕ್ವ ಅವಳು ಅವಳು ಹೇಗಿತೆಗೆ ಹೋಗು. ಆ ಮುಣುಕ್ತಾರೆ ಎಷ್ಟು ಅಂತ ಹೋಗ್ಯಾನೆ. ಮೊದಲು ನಾನು ಕೂಡ ಜಗಳಕ್ಕೆ ಬಂದು ಚೆನ್ನಾಗಿ ಉಗಿಸ್ಕೊಂಡಿದ್ಲು ದರ್ದ್ರ ಗುಡ್ಸಟ್ಟಿ. ಈಗ ಹಿಂಗೆ ಆಡ್ತಾ ಕೂತಾವಳೆ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ.
ಅಲ್ಲ ಎಲ್ಲಾರೇ ಇರೋನೊಬ್ಬ ಮಗನ ಅಚ್ಚುಕಟ್ಟಾಗಿ ಕಾರ್ಯ ಮಾಡೋದ ಅಂದಾನೆ ಬಿಟ್ಟು ಏನು ಹಂಗೆ ಬುದ್ಧಿ ಕಲ್ತಿದಾವ ಅವು?
ಅವ್ರು ಹಂಗೆಗಂತ ನಿಮ್ಗೇನು ಗೊತ್ತಿತ್ತು? ನಾನು ಅದಕ್ಕೆ ಮತ್ತೆ ಅಲ್ಲಿಗೆ ಹೋಗ್ಲಿಲ್ಲ ನಾನು. ಹೋಗಿದ್ರೆ ಅದೇನು ಕತೆ ಹೋಗ್ಬೇಕಾ, ಕೆಲಸನೇ ಬಿಡಿಸ್ಬಿಡೋರು ನನ್ನ ಕೈಲಿ.
ಓ ಆ ಪಾಟಿ ಓದಿ ಕೆಲಸ ಬಿಟ್ಬಿಟ್ಟು ಕೂತ್ಕೊಬೇಡ್ದ ನೀನು ಮತ್ತೆ ಮಾಡು ಬಂಗ್ವ. ಅದೇನು ಅಂತಿದ್ರಂತೆ ಹಂಗೆ. ಬಿಸಾಕು ನಿಮ್ಮ ಪಾಡ್ಗೆ ನೀವು ಗಂಡು ಹೇಳ್ತೀವಿ ಅಚ್ಚುಕಟ್ಟಾಗಿ ನಿಮ್ದೇ ಇರೋದು ಕಲೀರವ, ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡಿ ನೀವು.
ಹ್ಞೂ ಸರಿ ತಾತ ಆಯಿತು.
ಹೆಂಗೆ ಮಾಡೋದು ಜಿ ಮತ್ತೆ ಈಗ?
ಇನ್ನೇ ಬೇಡ ಅಂತ ಹೋಲ ಬೇಡ ಕತ್ತೆ ಇವಳುವೆ. ಅಯ್ಯೋ ಈಗೇನು ನನ್ನ ರಿಸೆಪ್ಷನ್ ಮಾಡಿಸ್ಕೊಳ್ಳೋಣ ಎರಡು ಮೂರು ವರ್ಷ ಆಗದೆ ಮದುವೆಗೆ, ಈಗ ಚಂದವಾಗಿ ಹೋಗಂತೀನಿ ನಂಗೆ ಬೇಡ ಬೇಡ ಅಂತ ಕೂತಿದ್ಲು. ನಾನೇ ಅಯ್ಯೋ ಸುಮ್ಮನೆ ಮಗ ಹಂಗೆ ಅನ್ಬೇಡ ಹಂಗೆ ಅನ್ಬೇಡ ಅಂದ್ಬಿಟ್ಟು ನಾನೇ ಹಂಗೆ ಅಂತಿದ್ದೆ. ಈಗ ಅವಳು ಬೇಡ ಅಂದ್ರೆ ಇನ್ಯಾಕೆ ಅವನು ಬೇಡ ಅಂತಾನೆ, ಇನ್ನು ನಾವು ನಿಂತ್ಕೊಳಕ್ಕದ ನಾವು ನಿಂತ್ಕೊಳಕ್ಕದಲ್ಲ ಬಿಡ್ಲ ಬೇಡ ಬೇಡ ಅಂತಂದ್ಮೇಲೆ ಬೇಡ ಅನ್ಕೊ ಬಿಟ್ಟಾಕ್ಬೇಕಷ್ಟೇ. ಇಷ್ಟ ಇಲ್ದೋದನ್ನ ಬಲವಂತದಿಂದ ಮಾಡಕ್ ಹೋಗ್ಬಿಡ್ದು ಮಗ, ಆಯ್ತಾ? ಬೇಡ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ.
ಓ ಸರಿ ಬಿಡಿ ಆಯಿತು ಮತ್ತೆ. ಸುಮ್ಮನೆ ಹಂಗಾರೆ ಚೌಟ್ರಿಗೆ ಬಿಡೋಣ ಬೇಡ ಅಂತ.
ಏ ಬಿಡು ಏ ಬಿಡು. ಈಗ ಮಗ ನಾವು ಮಾಡಿದ್ರು ಹೆಂಗೆ ಬರ್ತದೆ ಗೊತ್ತಾ ಲೆಕ್ಕಾಚಾರ? ಹಾಂ ಅವ್ರವರೇ ಮಾಡೋರಲ್ಲ, ಅವ್ರು ಎತ್ತಿದ್ರ ನನ್ನ ಮಗನೂ ಅವರೇ ಎತ್ತಿದ್ರ. ಹಾಂ ಹಿಂಗೆ ಮಾಡಿ ಹಿಂಗೆ ತಂದು ಮಡ್ಗುರು ಜಗಳ ತಂದು ಮಡ್ಗುರು ಹಂಗೆ ಹಿಂಗೆ ಅನ್ಕೊಂಡು ಸುಮ್ಮನೆ ಇಲ್ದೋದನ್ನ ಮಾತಾಡ್ತಾರೆ ಮಗ. ಅವೆಲ್ಲ ಯಾಕೆ ಸುಮ್ಮನೆ ದೂರು ಜನಗಳು ಆಡ್ಕತ್ತಾರೆ ನೋಡೋ. ಹೂವು ಪುಣ್ಯ ಬಿಟ್ಟು ಮಾಡ್ತಾ ಕೂತಾರಲ್ಲ ಇವರು, ದೊಡ್ಡ ಮನ್ಸರಾಗಿತ್ತಿಲ್ವ ಇವರು? ಹಾಂ ಇವ್ರೇ ದೊಡ್ಡ ಮನ್ಸರು ಕೆಟ್ಟೋದ್ರು ಹೇಳೋರು ಬುದ್ಧಿ ಹೇಳೋರು ಬುದ್ಧಿ ಹೇಳಿ ಸರ್ ಮಾಡ್ಬಿಟ್ಟು ಮಾಡೋರು ಅಂತ ಬತ್ತದ ಮಾತು. ಕರೇನಿಲ್ಲ ಅಂದ್ರೆ ಅದು ಸರ್ ಬರೋಕಿಲ್ಲ, ಮಾಡೋದೇ ಬೇಡ ಬಿಡು.
ಅಯ್ಯೋ ಮಾಡ್ಕೋಬೇಕಾರೆ ಮಾಡ್ಕೊಬಿಡ್ತವೆ.
ಈಗ ತಲೆ ತಿನ್ನೋ ಸುಮ್ಮನೆ.
ಆಯ್ತು ಬಿಡ್ಲ ಮಗ, ಇನ್ನೇನು ಮಾಡಕ್ಕಾದದು? ಆಗಿದಾಯ್ತು. ಏನು ಯಾರು ಪ್ರಪಂಚದ ಮೇಲೆ ಯಾರು ಮಾಡಿ ಮಾಡ್ಬಾರ್ದು ತಪ್ಪು ಮಾಡಿದಾರಲ್ಲ? ಆ ಏನು ಮಾಡ್ಬಾರ್ದು ತಪ್ಪು ಮಾಡಿದಾರು? ಹೋಗಿ ಮದುವೆ ಆಗ್ಬಿಟ್ಟು ಬಂದ್ರು, ಇನ್ನೇನು ಮಾಡಿದಾರು? ಅದೇನೋ ಒಂದಂಗಾಯ್ತು ಕಲ. ಅವ್ರ ಇವ್ರ ಮಾತು ಕಿವಿ ಕೊಟ್ಕೊಂಡು ಕೂತ್ಕೊಬಾರ್ದು ಕಲ ಸುಬ್ಬ. ನಮ್ ನಮ್ಮ ದಾರಿ ನಾವು ನೋಡೋದ್ ಕಲಿಬೇಕು. ಬೇಡ ಬಿಡ್ರಪ್ಪ, ಅವ್ರಿಗೆ ಬೇಡ ಅಂದ್ಮೇಲೆ ಇನ್ನೇನು.
ಬಿಡು, ಬೇಡ, ರಿಜಿಸ್ಟರ್ ಆಗೋದಲ್ಲ ಮದುವೆ. ಇನ್ನೇನು ಇನ್ನೇನು ಬಿಡತ್ತಾಗೆ, ಸುಮ್ಮನೆ ದುಡ್ಡೇ ಉಳ್ಕತ್ತಾಗೆ. ಅಪ್ಪ, ದುಡ್ಡು ಯಾರು ಎದ್ರಕತ್ತಿದರು? ಒಂದಲ್ಲ ಅಂತ ಎರಡು, ಇನ್ನೂ ಎಕ್ಸ್ಟ್ರಾ ಮೂರಾಲಿ. ನಾವು ಮಾಡದ ನಾವು ಮಾಡಕತ್ತೇವೆ, ನಾವು ಮಾಡೋದಕ್ಕನಪ್ಪ. ಇವರೇ ಒಪ್ತಿಲ್ವ ಗಂಡು ಕಡೆರಿಯ? ಅವರೇ ಜಗಳಾಡ್ಕೊಂಡು ಹಿಂಗೆ ರಂಪಿಸ್ಕೊಂಡು ಕೂತವ್ರಲ್ಲಪ್ಪ. ಅಯ್ಯೋ ಬೇಡ ಹೋಲ, ಅವ್ರಿಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾವ್ಯಾಕೆ ತಲೆ ಕೆಡ್ಸ್ಕೋಬೇಕು? ಇನ್ನು ದುಡ್ಡು ದುಡ್ಡೇ ಉಳ್ಕತ್ತು, ತಲೆ ಕೆಡ್ಸ್ಕೊಳ್ಳೋದು ಬೇಡ, ಹೋಗು. ಅದೇನು ಅಂತಿದ್ರಂತೆ ಹಂಗೆ ಬಡ್ಡೆಕ್ಳಿಗೆ ನಿಯತ್ತಿಲ್ಲ ಕತೆ. ನಾನೇ ಎಲ್ಲಿ ಸಿಕ್ಕಿದ್ರು ಮಾತಾಡ್ಸಕ್ಕಿಲ್ಲ, ಎಲ್ಲಿ ಸಿಕ್ಕಿದ್ರು ನನ್ನೇ ಮಾತಾಡ್ಸಕ್ಕಿಲ್ಲ. ಏನಯ್ಯ ಎಂತ ಚೆನ್ನಾಗಿದ್ದಾರೆ ಏನು ಎಂತು ಅಂತಾನೆ ಮಾತಾಡ್ಸಕ್ಕಿಲ್ಲ ತಗೆ. ಮಾತಾಡ್ಸ್ತಾರೆ ಇರಲಿ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ. ಯಾಕೆ ಗೊತ್ತಾಗ ಒಂದು ಫಂಕ್ಷನ್ ಮಾಡ್ಬೋದು ಅಂತ ಆಸೆಗಿದ್ದು ಓಡಾಡ್ಕೊಂಡು ಮಾಡೋದ ಅಂತ. ಇನ್ನು ಹೆಣ್ಣು ಗಂಡೆ ಒಪ್ನಿಲ್ಲ ಅಂದಮೇಲೆ ನಾವೇನು ಮಾಡಂಗಿಲ್ಲ ಬುಡಿ ಅತ್ತಗೆ. ಸುಮ್ಮನೆ ತಲೆಗೆಡ್ಸ್ಕೋಬೇಕತ್ತಾಗೆ.
ಅಯ್ಯೋ ಓಲೆ, ಪರವಾಗಿಲ್ಲ. ಇನ್ನೇನು ನಾವಿನ್ನೇನು ಮಾಡಂಗಿರೋದು? ಈಗ ಬುಟುಟ್ ಮಾಡಂಗಿದ್ದದ ಅವ್ರ ನಾವು ಅಪ್ಪನ ಬುಟುಟ್ ಮಾಡೋರು ಏನಂತಾರೆ? ಆ ನಮ್ಮ ಮೇಲಿರೋ ಪಾಪಕ್ಕೆ ಮಾಡೋರೆ ಹಂಗೆ ಹಿಂಗೆ ಅಂತ ಮಾತ್ಕೊಳ್ ಬರ್ತವೆ ಮಗ. ಮದೇವ ಕೇಳು, ನಾನು ಹೇಳ್ಕೊಟ್ಟನು. ಅವೆಲ್ಲ ದೂರ ಯಾಕೆ ನಮಗೆ? ಬೇಡ ಹೋಗು, ಏನು ಅವಶ್ಯಕತೆ ಇಲ್ಲ ಕತೆ. ಸುಮ್ಮನೆ ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು? ಸುಮ್ಮನೆ ಹೋಗು.
ನೀನು ಯಾರಿಗಾರು ಹೇಳ್ಗಿಳಿದಿಲ್ಲ ಫಂಕ್ಷನ್ಗೆ? ಏ ಹ್ಞೂ, ಇನ್ನು ಯಾರಿಗೂ ಹೇಳ್ತಿಲ್ಲ ನಾನು. ಒಳ್ಳೆ ಕೆಲಸ ಮಾಡಿದ್ವಿ ಬಿಡಪ್ಪ. ಸುಮ್ಮನೆ ಹೇಳ್ಬಿಟ್ಟು ಆಮೇಲೆ ನಾಳೆ ದಿವಸಕ್ಕೆ ಅವ್ರು ಕರೀಲಿಲ್ಲ ಬುಡ್ಡಿಲ್ಲ ಅಂತ ಅನ್ಸ್ಕೊಳ್ಳೋ ತಪ್ಪೋಯ್ತದೆ ಬಿಡು. ನಾನು ಯಾರಿಗೂ ಹೇಳಿಲ್ಲ ಕಣಪ್ಪ, ನೀವು ಯಾರಿಗಾರು ಹೇಳಿದ್ರ? ಯಾರಿಗೂ ಹೇಳಿಲ್ಲ ನಾನು, ಯಾರಿಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ ಕಣಪ್ಪ. ಸರಿ, ಹೇಳಿಲ್ವಲ್ಲ ಬಿಡಪ್ಪ, ಇನ್ನೇ ಒಳ್ಳೇದಾಯ್ತು. ಸರಿ ತಡ, ಮತ್ತೆ ಒಂಚೂರು ಮೈಸೂರ್ಗಾರ ಹೋಗ್ಬಿಟ್ಟು ಬರ್ತೀನಿ. ಚೌಟ್ರವ್ರಿಗೆ ಹೋಗ್ಬಿಟ್ಟು ಅಲ್ಲೇ ಮಾತಾಡ್ಕೊಬತ್ತೀನಿ. ಫೋನಲ್ಲಿ ಏನು ಹೇಳೋದು, ಇದಕ್ಕೆ ಇರ್ತಾರೆ ಹಿಂಗಾಯ್ತು ಅಂದ್ಬಿಟ್ಟು ಹೇಳ್ಬಿಟ್ಟು ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬಿಟ್ಟು ಬರ್ತೀನಿ. ಸರಿ, ಓಟ್ ಬರೋಗಪ್ಪ. ಏನೋ ಆಲಿ ಎತ್ತಾಗ ಇನ್ನೇನು ಮಾಡಂಗಿದ್ದದು? ಬೇಡ ಅಂತ ಅಂದಮೇಲೆ ನಾವಿನ್ನೇನು ತಲೆಗೆಡ್ಸ್ಕೋಬೇಕು? ಅದೇನೋ ಅಂದಂಗೆ. ಸರಿ ಆಯಿತು, ಒಂಚೂರು ಮೈಸೂರು ಕೆಲಸ ಅದೇ ಮುಗಿಸ್ಕೊಬತ್ತೀನಿ ತಾಡು. ಸರಿ, ಓಟ್ ಬರೋಗಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.